ಮತ್ತಪ್ಪ ದೋಸ್ತ, ಯಾವ ಬಂದೀವಿ ಬೆಂಗಳೂರಿಂದ?
ಏ, ನಿನ್ನೆ ಬಂದ ನೋಡ್ದ.
ಅಂತ ಆರಾಮೈತೆ?
ಆರಾಮಾಯ್ತು, ನಿಂದ?
ಕೆಲಸದು ಹೆಂಗೆ? ನಂದು ಆರಾಮೈತೆ ಕೆಲಸ ಅದು.
ಕೆಲಸದ ಐತಿ.
ಹ್ಞೂ,
ಮತ್ತ ಜರ ನಾನ ಜರ ನಮ್ಮ ಅಣ್ಣ ಹುಡ್ಕ್ಯಾಡ ನೀನು ಬೆಂಗಳೂರದಂದ್ರ ಬಂದಾಗಿಂದ್ರ ಬಂದಾಗ ನಾ ಬರೀ ನಮ್ಮ ಅಣ್ಣನ ಕಾಣಂಗಿಲ್ಲ ಮನ್ಯಾಗ.
ಹಾಂ, ಹೌದು.
ಅದಕ್ಕೆ ಅವ್ನು ಹುಡ್ಕ್ಯಾಡ್ ಬಂದೀನಿ.
ನಿಮ್ಮ ಅಣ್ಣ ಹೇಳಿ ನಾನು ಒಂದು ಸುದ್ದಿ ಏನೋ ಇದ್ದಿ, ಈಗ ಬಂದು ಚಲೋ ಅದ್ನಿ.
ಈ ಯಾಣ ದೋಸ್ತ ಹೇಳ.
ಏನಂದ್ರ ಈಗೆಲ್ಲ ಹಿಂಗೆ ಕೆಲಸ ಆಗೋದಿಲ್ಲ.
ಹಾಂ.
ಒಂದು ಕ್ವಾರ್ಟರ್ ಸೆರೆ ಹೇಳಿ ಮೊದ್ಲ ಸೆರೆ ತರು, ನಾ ಅಲ್ಲಿ ಹಾಕ್ತಾನೆ ಅಡ್ಡೆ ತಕ ತೊಗೊಂಬ, ಅಲ್ಲೇ ಕೊಟ್ಟು ಮಾತಾಡೋ ಪದ್ಧತಿ.
ಹ್ಞೂ. ಆಯ್ತಾ, ತೊಗೊಂಬರ್ತೀನಿ.
ಹ್ಞೂ, ಅಲ್ಲೇ ಬೇಕಾ ಅಡ್ಡೆಕ?
ಹಾಂ ಹಾಂ.
ಹಾಂ.
ಅಲ್ಲ, ನಮ್ಮ ಅಣ್ಣ ಯಾನ ಇದಾರ ಹಂಗ ಅವ್ನು ಒಟ್ಟು ಹೆಂಗಾರ ಮಾಡಿ ದಾರು ಕುಡಿಸಿ ಅವ್ನು ಕೇಳಬೇಕು ನಮ್ಮ ಅಣ್ಣ ಯಾಕೆ
ಯಾಕೆ ಹಿಂಗೆ ತಲೆ ಕೆಡ್ಸ್ಕೊತಲ್ಲ? ಸರಿ ಗೊತ್ತಿಲ್ಲ. ಸರಿ ಕೂತಾನ. ಏಯ್, ಯಾನ್ ಚಂದದೆ?
ನಾನು ಈಗ ಬಂದೆ.
ಈಗ ಬಂದು ನೋಡಪ್ಪ.
ನಾ ಎಡದ ಮತ್ ಬಂದ, ನೀ ಇನ್ನ ಬಂದಿಲ್ಲ.
ಕೆಲಸ ಇತ್ತಲ್ಲ ನಂದು.
ತಗೋ, ಟೈಮ್ ಮಾಡ್ಬೇಡ, ತಗೋ. ಹಕ್ಕಿ ಬಾವತ್ತು.
ಹೌದು ಅಂತ ದೋಸ್ತ, ಯಾನ್ ನಿಮ್ಮ ಅಣ್ಣಾಗ ನಿಗ ಹೊಂದಾಣಿಕೆ ಆಗುತ್ತ? ಬೇರೆ ಅವ್ರತ್ತ ಕರೆನೋ ಸುಳ್ಳು?
ಇಲ್ಲ ದೋಸ್ತ, ನಾವು ಬ್ಯಾರೆ ಅವನು ಅಂತ ಹೇಳಿಲ್ಲ. ನಿಂಗೆ ಯಾವ ಮಂಗ್ಯಾನ ಮಗ ಹೇಳ? ನಾವು ಇನ್ನ ನಮ್ಮ ಅಣ್ಣನ ಮದುವೆ ಇಲ್ಲ, ನನ್ನ ಮದುವೆ ಇಲ್ಲ.
ಮೊನ್ನೆ ಯಾರೋ ಅದಾರಪ್ಪ.
ಯಾವ ಮಂಗ್ಯಾನ ಮಗ ಹೇಳ ನೀನು?
ನಿಂಗೆ ನೋಡಿದ ಪಗಾರ ಮನೆ ಐತತ್ತ, ನಿಮ್ಮ ಅಣ್ಣ ನೋಡಿ ಎಲ್ಲಿ ದಗದ ಮಾಡವ. ಯಾನಂದ್ರು ನೀ ಎಲ್ಲಿದ್ದ ನಿಮ್ಮ ಮನೆ ನಡೆಯೈತಿ. ನಿಂಗೆ ಹೇಳ್ಬೇಕಲ್ಲ ಮತ್ತೆ ಯಾಕೋ ನೀ ರೊಕ್ಕ ಪೇಂಡಿ ಪೇಂಡಿ ತರ್ತೆ ಅಂತ ಮನೆ ನಡೆಯೈತಿ ದೋಸ್ತ.
ಹ್ಞೂ.
ನಿಂಗೆ ಹೇಳ್ಬೇಕಾರ 1.5 ಲಕ್ಷ ಪಗಾರ ಐತಿ ನಿಂಗ.
ಹ್ಞೂ.
ನೀ ಯಾಕೆ ಸುಳ್ಳು ಒಂದು ಹಳ್ಳಿ ಯಾಕೆ ಬೆಳೆದೇನು? 1.5 ಲಕ್ಷ ಪಗಾರ 2 ತಿಂಗಳ ನಿನ್ನ ಮದುವೆ ಆಕೈತಿ, ಎಲ್ಲ ಆಕೈತಿ, ಹ್ಯಾಂಗ ಕಡಿ ಅವನ ಇಲ್ಲಿ ಹೊಲ ನೋಡ್ಕೊತ ಸುಮ್ ಬ್ಯಾರೆ ಬಿಡಕೋ.
ಏ, ಬ್ಯಾರೆ ಹೆಂಗಾತರೋ ಅಣ್ಣ? ನೀ ಹೌದು ಬರೋಬರಿತನ ಸಣ್ಣಗಿತ್ತಂದ್ರ ಸಾಲಿ ಎಲ್ಲ ಕಲ್ಸನು, ಅವ್ವ ಅಪ್ಪ ತೀರ್ಕೊಂಡಂದ್ರ ಈ ಬೇರೆ ಆದ್ರೆ ಮಂದಿ ಹೆಂಗೆ ಮಾತಾಡ್ಬೇಕು?
ಎಬಡಿ ಹಳಿ ಎಬಡಿ ನಿನ್ನ ಹಿರಿಯತನ ಯಾರು ಮಾಡ್ತಾರ ಈಗ?
ನಮ್ಮ ಅಣ್ಣ.
ತಾವು ರೊಕ್ಕ ಅಗದಿ ಕತ್ರಿ ಹೊಡೆದು ಅಗದಿ ಪದ್ಧತಿ ಅನ್ನೋದು ಲ್ಯಾಕ ಅದ. ನಾವು ನೀ ಅಲ್ಲಿ ದುಡಿಯೋದಿ, ನಿಂಗೆ ಹೆಂಗೆ ಗೊತ್ತಾಗುತ್ತೆ? ಹೊಲ ಮನ್ಯಾಗ ಎಷ್ಟು ಬರ್ತೈತಿ, ಏನು ಬರ್ತೈತಿ ನೀ ಹೇಳ್ತಾನ.
ಇಲ್ಲ.
ಸಾಲಿ ಕಲಿಸಿ ಅಂತ ನೀ ಕೇಳೋದು ಬರ್ತೈತಿ.
ಹ್ಞೂ.
ಕರೆ ಅವನು ರೊಕ್ಕ ಹೊಳ್ಬೇಕು. ನಾಳೆ ಮದ್ವೆ ಪದ್ವಿ ಮಾಡಿ ಮದ್ವೆ ಮಾಡ್ತಾ ಇದ್ರೆ ಮದ್ವೆ ಪದ್ವಿ ಮಾಡಿ ನಿಂದು ಜೈನೆಲ್ಲ ಹೆದರ್ ನಾಯಕ್ ಬಿಟ್ಟ ನೋಡು. ಅದಕ್ಕೆ ನಾನು ಮಾತು ಕೇಳು, ಸುಮ್ಮ ಬ್ಯಾರೆ ಆಗ್ಬಿಡ.
ದೋಸ್ತ್, ನೀ ಹೌದು ಬರೋಬರಿ ದೋಸ್ತ. ಅವ ಹೊಲ ಎತ್ತ ಆಡ್ದವು ಹೊಲ ಮನಿ ಮಾಡ್ಕೊತಾವ.
ಹೋತಾನ. ನಾ ದುಡದಟ್ಟ ಅವ ಒಂದು ವರ್ಷ ಬೇಕು ಅವ್ನು ದುಡಿಯಾಕ. ನಾ ಒಂದು ತಿಂಗಳು ದುಡ್ದಟ್ಟ ಅವ ಒಂದು ವರ್ಷ ಬೇಕು.
ಒಂದು ವರ್ಷ ದುಡಿಬೇಕವ. ಹಿಂಗೆ ಅವಾಗ ಹೇಳಿದೆ ನಾವು ಕೇಳೋದು ನೀ ಹೇಳ್ಕು ಸುಮ್ಮ ಬ್ಯಾರೆ ಆಗ್ಬಿಡು ಹೇಳೋಕೆ ಕೇಳ. 7 ಲಕ್ಷ ನಂಗೆಲ್ಲರ ಪಗಾರ ಇರ್ತಾನೆ ಇಟ್ಟು ನಮ್ಮ ಮನ್ಯಾನ ಲಕ್ಷ ಬ್ಯಾರೆ ಕೊಟ್ಟು ಆರಾಮ್ ಬಿಂದಾಸ್ ತಿರ್ಗಾಡ್ಕೊತಿರ್ತೀನಿ.
ದೋಸ್ತ, ನೀ ಹೋದು ಬರೋಬರ, ನೀ ಹೇಳ್ದಂಗ ಆಗಲಿ.
ಹ್ಞೂ.
ಹ್ಞೂ.
ಇವತ್ತು ಹೋಗಿ ಮನಿಗೆ ಒಟ್ಟ.
ಹ್ಞೂ.
ಬ್ಯಾರೆ ಕುಡ್ತಕ ಬಿಡಕ್ಕೆ ಹೋಗ್ಬೇಡ. ಏನೋ ಹಂಗೆ ತಿರ್ಗಾಡ್ತಾನೆ ಗೊತ್ತಾಗುಲ್ಲ. ನೀವು ವಿಚಾರ ಮಾಡು, ವಿಚಾರ ಮಾಡು. ಬಂದಾಗ ಯಾವಾಗ ಮನ್ಯಾಗ.
ಹ್ಞೂ. ನಾ ದೋಸ್ತ ಹೇಳಿ, ನಾ ಬೆಂಗಳೂರ್ದಂದ್ರ ದೋಸ್ತ, ನೀ ಹೋಗು ಬರೋಬರತ್ತೆ.
ಹ್ಞೂ.
ಅವ ಒಟ್ಟ ಎರಡು ಎತ್ತುಗಳ ಹೊಲ ಮನಿ ಮಾಡ್ಕೊತದ. ನಾವು ನನ್ನ 108 ಟೆನ್ಷನ್. ಹ್ಞೂ.
ಹ್ಞೂ.
ನೀ ಹೇಳಿ, ನನ್ನ ಅಲ್ಲಿ 108 ಟೆನ್ಷನ್ ಇರ್ತಾವು.
ನಿಂಗ ಅವಾಗ ಅವಮ್ಮ ಕಣ್ಣು ಭೇಟಿ ಎಲ್ಲ ಒಟ್ಟನಗ ಭೇಟಿ ಅದ ಅವಾಗ ನಿಮ್ಮ ಅಣ್ಣ ತಿರ್ಗಾಡ್ಕ ಭಾಳ ಜಬರ್ದವ ಬೆರಿಕೆ ಅದ ನಮ್ಮಲ್ಲ.
ಹ್ಞೂ. ಹಂಗಲ್ಲೋ ದೋಸ್ತ, ನಾ ಏನು ಊರಿಗೆ ಬಂದಾಗ ನಮ್ಮ ಅಣ್ಣ ಮನ್ಯಾಗ ಇರ್ತಲ್ಲ.
ಹ್ಞೂ. ಮನ್ಯಾಗ ಒಂದು ಬೇಡಿಕೆ ಅದಾವ.
ಹ್ಞೂ.
ನಿಂಗೆ ಎಷ್ಟು ಇನ್ಕಮ್ ಎಟ್ ವರ್ಷ ತಕ ತೋರ್ಸೋಣ? ಭಾಳ ಒಂದು 2 ಲಕ್ಷ ರೂಪಾಯಿ ವರ್ಷ ತಕ ತೋರ್ಸ ಹೊಲ್ದಾನ. ಬಿಡಿ ಹೊರಗೆಲ್ಲ ರೊಕ್ಕಗಳು ಮಾಡೋದ ನಿಂಗೆ ಗೊತ್ತಿಲ್ಲನ?
ಹ್ಞೂ.
ನೀ ತಿಂಗಳಿಗೆ ಒಂದು 1.5 ಲಕ್ಷ ತನ ಮನಾಗ ಬರ್ತಾರ ಮನ ಸಾಲಿ ಕಲ್ಸಿ ನಿಮ್ಮ ಮನೆ ಕಳ್ಸೋದಿಕ್ರೆ ನಿಂಗೆ ಗೊತ್ತಿಲ್ಲ ಮಗನ. ನೀ ಏನಾರು ನಾಳೆ ನಾಳೆ ನಿಂಗೆ ಬೇರೆ ಮತ್ತೆ ದಗಕ್ಕೆ ಹೋಗೋ ಪರಿಸ್ಥಿತಿ ಐತೆ ದೋಸ್ತಂಗ. ಹಿಂಗಿನ ಸೌಂಡ್ ಮಂದಿ ನೋಡಿದ್ದೆ.
ಹ್ಞೂ.
ಅವನದೇನೋ ಇನ್ಕದ ದುಡ್ಡೆಲ್ಲ ಸ್ಟಾಕ್ ಮಾಡೋದನ. ಇನ್ನು ಮುಂದೆ ಅದ ಪ್ಲ್ಯಾನ. ನಿಂಗೆ ನಿಂಗೆ ಹೇಳಿ ಮತ್ತೆ ಪಾ ಮುನಿ ವಯಸ್ಸು ನಾವು ಹೇಳ್ಬಾರ್ದು.
ದೋಸ್ತ, ನೀ ಹೇಳೋದು ಬರೋಬರತ್ತೆ. ನಾ ದುಡ್ದಟ್ಟ ಒಂದು ವರ್ಷ ದುಡಿಯಕ್ಕೆ ಹೋಗುಲ್ಲ. ಒಟ್ಟ ನಿನ್ನ ಕಾಲು ಬೀಳ್ತಾನೆ. ನಂಗೆ ಇಲ್ಲಿ ಯಾವ ಪರಿಚಯ ಇಲ್ಲ ಮಂದಿ. ನಂಗೆ ಬೆಂಗಳೂರ್ದಾಗ ರಗಡ್ ಮಂದಿ ಪರಿಚಯ ಅದಾರ. ಈ ಊರ ನಂಗೆ ಯಾರು ಪರಿಚಯ ಇಲ್ಲ. ನಿನ್ನೊಬ್ಬನ ಬಿಟ್ರೆ ನಂಗೆ ಯಾರ ಪರಿಚಯ ದೋಸ್ತ ಹಿಂಗೆ ಹೇಳಿ.
ಹ್ಞೂ.
ಹ್ಞೂ. ಖರೆ, ನಿನ್ನ ಕಾಲು ಮುಗಿತೀನಿ, ನಿನ್ನ ಕೈ ಮುಗಿತೀನಿ, ಖರೆ ನನಗೆ ಪ್ಯಾರ್ ಕೊಡ್ಬಾರ್ದು.
ಬೆತ್ ನೋಡು ಬಕ್ರ, 100 ಮೊನ್ನೆ ಮನೆ ಕುಲ್ಲಾ ಹೊತ್ತಿಗೆ. ಇನ್ನು ಮತ್ತೆ ಮುಂದೆ ಯಾವ್ದಾರ ಟಾರ್ಗೆಟ್ ಹಾಕೋದು ನಾನು 100 ಆಯ್ತು ಬೆತ್ತ ಬಕ್.
ಏನಂದೆ ದೋಸ್ತ್, ಏನಂದೆ?
ಏನಿಲ್ಲ ದೋಸ್ತ, ನಮ್ಮ ದೋಸ್ತನ ಹೆಂಗಾರ ದಂಗೆ ಅನ್ಸ್ಕೊಡ್ತ ಗುದ್ದಾಡಿದೀನಿ.
ಹ್ಞೂ.
ಅದಕ್ಕೆ ಒಟ್ಟ ಒಂದು ಐಡಿಯಾ ಬೈದನು.
ಹ್ಞೂ.
ಅಲ್ಲ, ನಿಮ್ಮ ಮನ ಹೇಳ್ರೆ ಕೊಡ್ತಾರಲ್ಲ ನೀವು ಬ್ಯಾರೆ ಮತ್ತ?
ಏ, ಕೊಡ್ತಾನ ತಗೋರಪ್ಪ.
ಕೊಡ್ತಾನಲ್ಲ ಮತ್ತು ನನ್ನ ಖರ್ಚು ಐತೆ ದೋಸ್ತ. ಮತ್ತೆ ಹಂಗ ಅವನ ಈಗ.
ನಾ ಒಂದು 5,000 ಕೊಡ್ತೀನಿ ತಗೋ.
ಹ್ಞೂ, 5,000 ಕೊಡ್ತೀಯ?
ನಾ 5,000 ಕೊಡ್ತಾವ. 1.5 ಲಕ್ಷ ಅವನು 5,000 ಭಾಳ ನಂಗೆ.
ಐತ್ ಲಾಟ್ರಿ ಇವತ್ತು. ಇನ್ನೊಂದು ವಾರ ಪಗಾರ ಹೊರಗೆ ಬರ್ತ. ಅದಕ್ಕೆ ಒಂದು ವಾರ ತಕ ಇದ್ದ ಜಬ್ಬದ ಒಂದು ವಾರ ಮಾತಾಡ ರಸ ಚಂದ.
ಏನಂತ?
ಯಾನ್ ದೋಸ್ತ, ಒಟ್ಟ ನೀ ಮನೆಗೆ ಹೋಗು, ನಿಮ್ಮ ಮನೆ ಜಗಳ ತೆಗೆದ್ಬಿಡ. ಒಟ್ಟು ನನಗೆ ಬ್ಯಾ ಬೇಕಂದ್ರೆ ಬೇಕು.
ಹ್ಞೂ, ಆಯ್ತು ದೋಸ್ತ್. ಹ್ಞೂ.
ಒಟ್ಟು ನೀ ಹೋಗು. ಒಟ್ಟು ಒಂದು ಅರ್ಧ ತಾಸಿನ ಅಲ್ಲೇ ಬರ್ತಾನೆ, ನಿಂದೆಲ್ಲ ಸುದ್ದಿ ಮಾಡ್ಬಿಡ್ತೇವೆ. ಒಟ್ಟು ಟೆನ್ಷನ್ ತಗೋಬೇಡ. ಹಾಂ.
ಹ್ಞೂ.
ಹ್ಞೂ.
ಆಯ್ತು ದೋಸ್ತ್, ನೀ ನನ್ ಕುಚ್ಚಿಕೋಣ.
ಇನ್ನೂ ಇನ್ನೂ ಅದೆಲ್ಲ ಓದ್ಕೊಳೋ. ಇದೆಲ್ಲ ನಾಟಕ ನಮ್ಗೆ.
ಹ್ಞೂ.
ಇನ್ನೊಂದು ಕಿವಿ ಹಾಕೋ ನಮ್ಮ ಮ್ಯಾಗ ಮಗ ಜರ ಹೊಸ್ದಾಗ್ ಮಾಡೋದು.
ನೀ ನನ್ ಕುಚ್ಚಿಕೋಣ ದೋಸ್ತ್.
ಊರ ತುಂಬಿಡಿ.
ಹ್ಞೂ.
ಫಸ್ಟ್ ಬರ್ತಾನ.
ಅಯ್ಯೋ, ಇನ್ನ ಮನಿಗ್ ಬಂದ್ ನೋಡಿ. ಅಣ್ಣ, ಏನ ಅಣ್ಣ, ಏನ, ಏಯ್ ಅಣ್ಣ, ಏನ?
ಯಾಕೆ ಬಾಲ ಬಿಡದ? ನಾ ಹೊರಗೆ ಏನ್ ಕಾಣೋದಿಲ್ಲ ಆಮೇಲೆ ಅವಂಗ. ಸರಿ, ಯಾಕೆ ಮಾಡದ ನೋಡಿ.
ಏನ?
ಏ ತಮ್ಮ, ಏಯ್, ನಾ ಇಲ್ಲಿದೆ, ಅದ್ನ್ಯಾಕ ಬಗಲ ಹೊಡಿತೀಯ ನೀ?
ಮ್ಯಾಗಿಂದ ಹಾರಿ ಬಂದಾವ, ಬಾಗಲ ಬಿಡಿಯತ್ತ ಎಲ್ಲಿ ಕಾಣವಲ್ಲಿ.
ಅಲ್ಲೇ ಹೊರ ಹೋಗಿನಿ, ಈಗ ಬಂದಿ, ಬರೋದ ಇವತ್ತು ಬಂದಿ, ಮತ್ತೆ ಹಿಂಗ್ಯಾಕೆ ಕರ್ಕೊಂಡ್ ಬಂದಿ?
ಮತ್ ಬಾಗಲ ತೆಗಿವಾರಿ ಯಾವಂದ್ರ ಬಾಗಲ ಬಿಡತ್ತೆ ಏನ್ ಬಾಗಲ
ಅಲ್ಲಿ ಇದ್ರನ ತೆಗಿಯವಲ್ಲ ನಾ.
ಹ್ಞೂ, ಎಲ್ಲ ಹಿಂಗ್ ಮಾಡಿ ಅರ್ಧಕ್ಕ ಹಂಸ ಹಾಯ್ ಮಾಡಿ.
ಏ, ಆದಾತ್ ಬಿಡು, ಯಾವ ಬಂದಿನಿ?
ನಾ ನಿನ್ನ ಮಗ.
ನೀನ್ ಬಂದಿ, ಮತ್ ಮನೆಗೆ ಬಂದಿಲ್ಲ?
ಮನಿಗೆ ಬಂದಿಲ್ಲ, ಅಡ್ಡಂಕ ಇದ್ದೀನಿ.
ನಾ ನಿಮ್ಮ ಅಣ್ಣದೇನು ಹಿಂಗ್ ಮಾತಾಡ್ಲಂಗ ನೀ?
ಏ, ಗೊತ್ತಿಲ್ಲ ನೀನು.
ನಿಷೇಧ ಏನಾರ ಮಾತಾಡ್ಬೇಡ, ಈ ಕಡೆ ಬಾ, ಬಾಲ್ ತೆಗ್ದ ಒಳಗುಣ. ಬಾಲ ತೆಗಿಯೋಣ ಸೈಡ್ ಈ ಕಡೆ.
ಏ, ನಾ ಬಾಗ್ಲ ತೆಗಿ ಕೊಡುದಿಲ್ಲ. ನೀ ನಾನು ಬ್ಯಾರೆ ಕೊಡ್ಬೇಕು.
ಯಾಕೆ? ಅದ ಬ್ಯಾರ್ ಕೊಡ್ಬೇಕು?
ನೀ ನನ್ ಬ್ಯಾರೆ ಕೊಡ್ಬೇಕು.
ಇನ್ನ ಮದ್ವಿ ಇಲ್ಲೋ ನಿಂದ ನಂದ?
ಏ, ಮದ್ವಿ ಇರ್ಲಿಕ್ಕೆ ಏನಾತ್, ನಾನ್ ಬ್ಯಾರೆ ಕೊಡ್ಬೇಕು ನೀ. ನಾ ಈಗ ಒಬ್ಬ ಪಂಚ್ ಹೇಳಿದನ್, ಪಂಚ್ ಬರತ್ತಾಗ ನೀ ನನ್ ಬ್ಯಾರೆ ಕೊಡ್ಬೇಕು.
ಇಲ್ಲಿ ಯಾವದನೋ ಅಂತಾವ ಪಂಚ ನೀನ್ ಬ್ಯಾರ್ ಕೊಡ ಅಂತವ?
ಅವ ಅದಾನ ಹೇಳಿದೆ.
ಏ,
ನಾ 1.5 ಲಕ್ಷ ದುಡ್ದೆಲ್ಲ ತಂದ್ ಕೊಟ್ರ ನೀ ಏನ್ ಮಾಡಕ?
ನೀ ಏನ ಒಂದು ಪಗಾರ ತಗೋದಿಲ್ಲ, ಏನು ನೀ ಕೆಲ್ಸಕ್ಕೆ ಹೋಗಿ ಏನು ಬರ್ತದ ನಿನ್ ಪಗಾರ?
ಏ, ನಾ ದುಡಿದೇನಿ, ನೀ ದುಡಿದೇನಿ. ನಾ ದುಡ್ದರ್ ನೀವು ಒಂದ್ ವರ್ಷ ಬೇಕು ದುಡಿಯಾಕ.
ನೀನ್ ಅನ್ಕತಾಗ ದೊಡ್ಡ ಸಾಕ್ಯ ನಾನ, ಅದನ್ನ ಮರಿಬೇಡ ನೀ.
ಆ ಅದ್ನೆಲ್ಲ ಹೇಳಂಗಿಲ್ಲ, ನನ್ ಬ್ಯಾರೆ ಕೊಡ್ಬೇಕು ನೀ.
ನೋಡುನು, ಆಮೇಲೆ ಮಾತಾಡ್ನು ಸಗಿಯನ್ಕ ಬಾಲ.
ಇಲ್ಲ, ನೀ ಬ್ಯಾರೆ ಕೊಡ್ಬೇಕಂದ್ರೆ ಬ್ಯಾರೆ ಕೊಡ್ಬೇಕು, ಬಾಗಲ ತೆಗಿ ಕುಡುದಿಲ್ಲ.
ಬಾಲ ತೆಗಿಯೋ ಮರ.
ಬಂದ್ ನೋಡ್ದ ಪಂಚ್ ಅಲ್ಲಿ ಬ್ಯಾರೆ ಕೊಡಾಕ.
ಎಲ್ಲ ಏನ್ ಕಾನ್ಸೆಪ್ಟ್ ಇವ?
ಹಾ, ಬಂದ್ ನೋಡ್ದ ಪಂಚ್ ಬ್ಯಾರೆ ಕೊಡಾಕ. ಬಾ ಬಾ.
ಏನು ನೀ ಯಾರ್ದಾರ ಮಾತ್ ಕೇಳ್ಕೊಂಡ್ ಏನಾರ ಮಾಡಕದ್ರ ಹೆಂಗ ನೀ?
ಹಾ, ಬಾ ಪಂಚ್. ಇವನ್ ಯಾಕೋ ತಿಂಡಿ ಬೇರೆ ಐತಿ, ಹೇಳು.
ಏನಾತು?
ಇವ್ನ ಎಲ್ಲೇ ನೋಡಿ ನೀ? ಹಾ, ನೀವು ಹೋದ್ರ ಸೆಲಮ್ ಇದ್ರ ಆಟೋ ಸಾಮಾನು ಮಾರಾತಿದ್ಯಲ್ಲ ನೀ?
ಹಾ, ಅಡುಗೆ ಸಾಮಾನು ಮಾರ್ತೀನಿ, ಅದು ಪಗಾರ ಪ್ರೋತ್ಸಾಹ ಅಂತ ಈ ದಂಧೆ ಮಾಡೋದನ್ನ ಮತ್ತೀಗ. ಅದ್ರಲ್ಲಿ ನಿಂಗೆ ಏನ್ ಬೇಕಾಯ್ತು?
ನಂಗೆ ಬ್ಯಾರೆ ಬೇಕಾಯ್ತಿ.
ಯಾರು ಕೊಡು ಅವ್ನು.
ಏ, ನಮ್ಮನ್ ಬೇರೆ ಕೊಡಕ್ ನೀ ಯಾವ?
ಯಾರ ಇಲ್ಲಿ ಬಾ, ಕಟ್ಟಿ ಮೇಲೆ ಕೂತ್ ಮಾತಾಡ ನಾ ಪಂಚ ಪಂಚಿಕೆ ಮಾಡಕ್ ಬಂದೆ ಬಾ.
ಬರ್ರಿ, ಅಲ್ಲೇ ಒಂದ್ ಬರ್ರಿ ಬರ್ರಿ.
ಪಂಚಿಕೆ ಮಾಡಕ್ ಬಂದೆ, ಕೂತ್ ಮಾತಾಡ.
ನೋಡತಮ್ಮ, ಅವ್ರು ಏನಂತ ಹೇಳ್ತಾರ ಬ್ಯಾರೆ ಆಗ್ಲಿ ಅಂದ್ರೆ ಅವ್ರ ಮಾತು ಕೇಳಿ ನೀ ಬ್ಯಾರೆ ಆಗಕ್ ಹೋಗ್ಬೇಡ.
ಎಲ್ಲ ನಂಗೆ ಯಾವ ಹೋಗಲ್ಲ, ನಾ ಬ್ಯಾರೆ ಆಗವ.
ಈಗ ನಾಲ್ಕು ಮಂದಿ ಕೇಳೋಂಗ ಜರ ಮಾತಾಡೋಂಗ ಬೆಳೆದೇವ. ನೋಡ್ತಮ್ಮ, ಇವನ್ ಯಾ ಮಾಡ್ತಿ ಹೇಳಿದ್ರೆ ಕೇಳು, ಬ್ಯಾರೆ ಆಗೋಬೇಡ.
ನಾ ಹೇಳ್ತೇವೆ, ಬ್ಯಾರೆ ಬೇಕಾಯ್ತು ನಿಂಗೆ?
ಹಾ, ಬ್ಯಾರೆ.
ಅವ್ಗೆ ಬ್ಯಾರೆ ಕೊಡು, ಅವ್ಗೆ ಬೇಕಾಯ್ತು ಅನ್ಬೇಕು. ಹಂಗೆ ನೀ ನಿಂದ ಯಾಕೆ ಕಿರಿಕಿರಿ?
ನೋಡ್ ದೋಸ್ತ, ನೀ ನಮ್ಮ ಅಂತಮ್ರೊಳಗ ನೀ ಯಾರೋ ಬ್ಯಾರೆ ಕೊಡಾಕ ನಾವನ್?
ಬ್ಯಾರೆ ಕೊಡಕ್ಕಲ್ಲ, ಅವ್ನು ದುಡ್ಯಾವ ತಿಂಗಳಿಗೆ ಲಕ್ಷ 1.5 ಲಕ್ಷ. ನಿಂದು ದುಡ್ರ ವರ್ಷ 10 ದುಡ್ರ ತಗಲ್ಲ, ತಿಂಗಳ ಒಂದು 10-12 ಸಾವಿರ ರೂಪಾಯಿ ದುಡಿತಿ. ನಾನು ಬ್ಯಾರೆ ತಂತ ಜೀವನ ರೂಪಿಸ್ಕೋದ, ನಿನಗೇನಾಗೈತೆ? ಬ್ಯಾರೆ ಕೊಡ್ಲ ಹೆಂಗೋ?
ನಂಗೆ ಬ್ಯಾರೆ.
ಬ್ಯಾರೆ ಬೇಕಾಯ್ತು, ಅವಂಗ ಬೇಕಾಯ್ತು, ನಿನಗೇನಾಗೈತೆ?
ನೋಡು ದೋಸ್ತ, ಹೇಳಾಕತ್ತೀನಿ ಕೇಳ ತಮ್ಮ. ಇವ್ರ ಮನಿ ಓಡಿಸು ಮಂಗ್ಯಾನ ಮಕ್ಳು ಇವ್ರ.
ಹಲೋ,
ಇವ್ರ ಮಾತು ಕೇಳ್ಬೇಡ ನೀ. ಇಂಥದ್ರಾಗ ತಂದೆಗೈತಿ ಇವ್ರದ.
ಮನಿ ಓಡ್ಸು ಮಂದಿ ಒಟ್ಟು ಅವ್ನು ಬ್ಯಾರೆ ಬೇಕಾಯ್ತು ಕೊಡು. ಮನಿ ಓಡಿಸೋಲ್ಲ, ಇಂಥ ದಂಧೆ ಮಾಡಿ ಆರಾಮ್ ಹೈಪಾಯ್ ತಿರ್ಗಾಡಿ. ಮುಂದಿನ ತಿಂಗಳ ಕಾರ್ ಗಾಡಿ ತರವನ್ನ. ಏನಾತು?
ಏನಾತು?
ಹಾಂ.
ಯಾಕೋ, ಏನಾತ? ಏ, ಯಾಕೆ ಯಾಕೆ ಏನಾತ?
ಇಲ್ಲ, 20 ಲಾಖ ಸಿಕ್ಕಿದೆಲ್ಲ ಬಿಸ್ನೆಸ್ ಲಾಸ್ ಆಯ್ತು, ಲಾಸ್ ಆಯ್ತು.
ಬಿಸ್ನೆಸ್ ಲಾಸ್ ಆತು? ಏ, ಆಗಿಂದ್ರ ಎಷ್ಟು ಬ್ಯಾರೆ ಕೊಡಕ್ ಓಡಾಡತ್ತಿದ್ದೆ? ಅವ್ನ ಬಿಸ್ನೆಸ್ 20 ಲಕ್ಷ ರೂಪಾಯಿ ಲಾಸ್ ಆಗಿತ್ತ ತಂಬದನ ಈಗ.
ನಿನ್ನ ಕುಂತಾರ ಹಿಂಗ ರೊಕ್ಕ ಹಾಕಂದ್ರ ನಡ್ಯಾ.
ಏ, ಹೊಂಟಕ ಬರಕೋ. ಏ, ಕರ್ಕೋ ನನ್ನ ತಾಕ ಏನ್ ಬಲ.
ಏ ಬಾರೋ ಏ.
ಸರಿ ಅವನ ನೋಡು, ನಿಂಗೆ ಆಗಿಂದ್ರ ಎಷ್ಟು ಹೇಳ್ತೀನಿ, ನೀ ಕೇಳಲಿಲ್ಲ. ಈಗ ನಿನಗ ಒಂದು ಬಿಸ್ನೆಸ್ ಮಾಡ್ತೇಳಿ ರೊಕ್ಕ ತುಂಬಿದಾರ ಯಾರು? ನೋಡು, ನಿನಗೆ ರೊಕ್ಕ ತುಂಬಿದವ ನಾನ. ಮತ್ ನನ್ನ ಜೋಡ್ನೆ ಬೇರೆ ಹಾಕೊಂತೀನಿ.
ಏನೇನ್ರಿ ಹುಡುಗರೇ, ಏನಾಗೈತಿ? ಯಾಕೆ ಜಗಳಾಡತ್ರಿ? ಬೇರೆ ಹೋದ ಏನ್ ಮಾತಾಡತ್ರಿ?
ನಿನಗೆ ಹೆಂಗ್ ಗೊತ್ತಾತ?
ಅಣ್ಣ, ಇಲ್ಲೇ ನಿಂತೀನಪ್ಪ ನಾ, ಕೇಳತ್ತೀನಿ ನಿಮ್ದು. ಅವ್ನು ಕರಿ ನೀವು ಯಾವ ಹೋದ್ಲ ಕಡೆ.
ಆ ಕರಿಂಗಿ ಅವ್ನ ಮಾತು ಕೇಳಿ ಇವ ಒಂದು ಬಿಸ್ನೆಸ್ ಹಿಡಿದ, ಒಂದು ಕೆಲಸ ಹಿಡಿದ.
ಹಾ ಹಾ ಹಾ.
ನನ್ನ ರೊಕ್ಕ ಅಟ್ ಬರ್ತೈತಿ, ಇಷ್ಟು ರೊಕ್ಕ ಬರ್ತೈತಿ ಹೇಳಿ ನನ್ನ ಜೋಡಿ ಬೇರೆ ಆಗತ್ತಿದ್ದ. ಈಗ ಅದು ಲಾಸ್ ಆಗೈತೆ. ಈಗ ಅವ ಬ್ಯಾರೆ ಕೊಡಕ್ ಬಂದ ಬಿಟ್ಟು ಓಡೋದ. ಈಗ ಅದಕ್ಕೆ ಈಗ ನನಗೆ ತುಂಬ ನಾ ಹೆಂಗ್ ಮಾಡ್ಬೇಕು? ಬೇರೆ.
ತಮ್ಮ, ಹಂಗೈತೋ ಈಗ ಮಂದಿ ಸರಿ ಇಲ್ಲ. ದಾರು ರೊಕ್ಕ ನಮ್ ತಗ ಎಡವು ಸೇರ್ದ ಈಗ ಅಡವು ಸೇರ್ತಾರ, ಅಟ ಮುಂದ್ ಬಿಟ್ಟು ಹೋಗ್ತಾರ. ಅಣ್ಣ ತಮ್ಮ ಇದು ಎಂದೂ ಸಂಬಂಧ ಹರಿಯಂಗಿಲ್ಲ. ನಿಮ್ಮ ಜೀವ ಕಲ್ತಂಗ ಜನ್ಮ ಮಾಡ್ಕೊಂಡಿರ್ರಿ.
ನೋಡ್ತೀರ, ನಾಲ್ಕು ಮಂದಿ ಹೇಳ್ದಾಗ ಕೇಳಿ ನೀನ್ ಹೆಂಗ್ ಮಾಡ್ತೀನಿ ನೋಡಪ್ಪ.